ಎಲ್ಲರಿಗೂ ನಮಸ್ಕಾರ. ಜೈ ವಾರಾಹಿ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯ ಸ್ವಾಗತ. ಇದು ನನ್ನ ಮೊದಲನೆಯ ಪೂಜೆಗಳ ಬಗ್ಗೆ ವಿವರಣೆಯ ಮೊದಲನೆಯ ವಿಡಿಯೋ. ದಯವಿಟ್ಟು ಈ ವಿಡಿಯೋ ನಿಮಗೆ ಎಲ್ಲರಿಗೂ ಯೂಸ್ಫುಲ್ ಆಗುತ್ತೆ, ನಾನು ಹೇಳೋ ಪೂಜೆ ನಿಮ್ಗೆ ಎಲ್ರಿಗೂ ಯೂಸ್ಫುಲ್ ಆಗೇ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮೊದಲನೇದಾಗಿ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನಂಬಿಕೆ ಅನ್ನೋದು ತುಂಬ ಮುಖ್ಯ ನಮ್ಮ ಜೀವನದಲ್ಲಿ. ನಾವು ಏನೇ ಮಾಡಲಿ, ನಾವು 1 ರೂಪಾಯಿ ಖರ್ಚು ಮಾಡಿದ್ರು ಅದು ನಂಬಿಕೆಯಿಂದ ಮಾಡಿದಾಗ ನಮ್ಗೆ ಒಳ್ಳೆ ತಿಳ್ಕೊಂಡಾಗ ಒಳ್ಳೆಯದೇ ಆಗುತ್ತೆ. ನೋಡಿ, ನಾಳೆ ಶುಕ್ರವಾರ ಆದ್ದರಿಂದ ನೀವು ಭಗವಂತನಿಗೆ 1 ರೂಪಾಯಿ ಕರ್ಪೂರ ಹಚ್ಚಿದ್ರು ಅಷ್ಟೇ, ಸಾವಿರಾರು ರೂಪಾಯಿ ಕೊಟ್ಟು ನೀವು ಹೋಮ ಹವನ ಮಾಡಿದ್ರು ಅಷ್ಟೇ, ನಂಬಿಕೆಯಿಂದ ನೀವೇನು ಮಾಡ್ತೀರೋ ಅದು ಖಂಡಿತ ಪ್ರತಿಫಲ ಇದ್ದೇ ಇರುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನಾಳೆ ನಿಮ್ಗೆ ಏನೇ ಸಾಲಗಳ ತೊಂದರೆ, ಲೋನ್ಗಳ ತೊಂದರೆ, ಇಂಪಾರ್ಟೆಂಟ್ ಎಲ್ರಿಗೂ ದುಡ್ಡಿನ ಸಮಸ್ಯೆನೇ ಆಗಿರುತ್ತೆ ಅನ್ನೋದ್ರಿಂದ ನಾಳೆ ಶುಕ್ರವಾರ ಆದ್ದರಿಂದ ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಸ್ನಾನ ಎಲ್ಲ ಮಾಡಿ ಮನೆಯೆಲ್ಲ ಶುಚಿ ಮಾಡಿ 3 ತುಪ್ಪದ ದೀಪಗಳನ್ನು ತಗೊಳ್ಳಿ. 2 ದೀಪನ ಬಾಗಿಲಲ್ಲಿ ಹಚ್ಚಿ, ಒಂದು ದೀಪನ ವಾರಾಹಿ ತಾಯಿ ಮುಂದೆ, ಇಲ್ಲ ವಾರಾಹಿ ತಾಯಿ ಫೋಟೋ ನಿಮ್ಮಲ್ಲಿ ಇಲ್ಲ ಅನ್ನೋದಾದರೆ ಅಮ್ಮನವ್ರ ಫೋಟೋ ಯಾವುದಾದ್ರೂ ಪರವಾಗಿಲ್ಲ, ಅಮ್ಮನ ಮುಂದೆ ತುಪ್ಪದ ದೀಪ ಹಚ್ಚಿ, ಮತ್ತು 3 ಲೋಟದಲ್ಲಿ ಒಂದು ಲೋಟದಲ್ಲಿ ಹಾಲು, ಒಂದು ಲೋಟದಲ್ಲಿ ಪಾನಕ, ಒಂದು ಲೋಟದಲ್ಲಿ ನೀರನ್ನು ಅಮ್ಮನ ಮುಂದೆ ಇಟ್ಟು, ಅಮ್ಮನ ಮುಂದೆ ಒಂದು ಚಾಪೆನೋ ಇಲ್ಲ ಏನೋ ಒಂದು ಬಟ್ಟೆ, ಶುದ್ಧವಾದ ವಸ್ತ್ರವನ್ನು ಹಾಕಿ ಕೂತ್ಕೊಂಡು ಒಂದು ಕೈಯಲ್ಲಿ ಒಣ ಖರ್ಜೂರ, ಅಂದರೆ ಅದು ನಿಮ್ಮ ಎಡಗೈಯಲ್ಲಿ ಒಣ ಖರ್ಜೂರ ಇಟ್ಕೊಳ್ಳಿ, ಬಲಗೈಯಲ್ಲಿ ಬೆಲ್ಲವನ್ನು ಇಟ್ಕೊಳ್ಳಿ. ಎರಡನ್ನೂ ಒಂದೊಂದು ಕೈಯಲ್ಲಿ ಇಟ್ಕೊಂಡು ಅಮ್ಮನವರ ಮುಂದೆ ನಿಮ್ಮ ಪ್ರಾರ್ಥನೆಯನ್ನು ಸಲ್ಲಿಸಿ ನಿಮ್ಗೆ ಏನು ಬೇಕು ಅನ್ನೋದನ್ನು ಅಮ್ಮನವರ ಹತ್ರ ಕೋರಿಕೆಯನ್ನು ಇಡಿ. ನಿಮ್ಮ ಸಾಲ ತೀರಬೇಕಾ, ಇಲ್ಲ ಲೋನ್ ಬೇಕಾ, ಇಲ್ಲ ಯಾರ ಹತ್ರ ಸ್ವಂತದವರು ಆಚೆಯವರು ಎಲ್ಲಿಂದನೂ ಮೊತ್ತದಲ್ಲಿ ನಮ್ಗೆ ಸಾಲ ಅನ್ನೋದು ಇದ್ದೇ ಇರುತ್ತೆ. ಅಮ್ಮನ ಹತ್ರ ಅದನ್ನು ಬೇಡ್ಕೊಳ್ಳಿ. ಮತ್ತು ನೀವು ಬಾಗಿಲಲ್ಲಿ ದೀಪ ಹಚ್ಚಿರ್ತೀರ, ಮತ್ತು ಅಲ್ಲಿ ಹೋಗಿ ಕೂತ್ಕೊಂಡು ನಿಮ್ಮ ಮನೆ ದೇವರಿಗೆ ಕೋರಿಕೆಯನ್ನು ಇಡಿ. ನನ್ನ ಸಾಲ ಆಗಲಿ ಎಲ್ಲವನ್ನು ನನಗೆ ನಿವಾರಣೆ ಮಾಡು ಅಂತ ಕೇಳಿಕೊಂಡು ಆ ಎರಡೂ ಕೈಯಲ್ಲಿ ಒಂದೊಂದು ಕೈಯಲ್ಲಿ ಒಂದೊಂದು ಇಟ್ಕೊಂಡಿರ್ತೀರಲ್ಲ, ಹಾಗೆ ಹೋಗಿ ನೀವು ಬಾಗಿಲಲ್ಲಿ ಕೂತ್ಕೊಂಡು ಮತ್ತೆ ಮನೆ ದೇವ್ರಿಗೆ ಪ್ರಾರ್ಥನೆ ಮಾಡಿ, ಆ ಎರಡೂ ಕೈಯಲ್ಲಿ ಇದೆ ಅಲ್ವಾ, ಅದನ್ನು ತಗೊಂಡು ಹಾಗೆ ಇರುವೆಗೆ ಹಾಕ್ಬಿಡಿ. ಆ ಇರುವೆಗೆ ಹಾಕ್ಬಿಟ್ಟು ಬಂದು ಮತ್ತೆ ನೀವು ದೇವ್ರ ಹತ್ರ ನಿಮ್ಮ ಕೋರಿಕೆ ಹೇಳಿದಾಗ ಖಂಡಿತ ನಂಬಿಕೆಯಿಂದ ಮಾಡಿ ಎಲ್ಲನೂ ಸರಿ ಹೋಗುತ್ತೆ ಅನ್ನೋ ನಂಬಿಕೆ ತುಂಬ ಮುಖ್ಯ ಅಂತಲೇ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದಲ್ಲ ಒಂದು ಪೂಜೆಯಿಂದ ಖಂಡಿತ ನಿಮ್ಮ ಕಷ್ಟಗಳು ಪರಿಹಾರ ಆಗೇ ಆಗುತ್ತೆ. ನಾವು ಅಲ್ಲಿ ಇಲ್ಲಿ ಹೋಗಿ ಸಾವಿರಾರು ರೂಪಾಯಿ ಖರ್ಚು ಮಾಡಿ ಮನ್ಸಿಗೆ ನೋವು ತಗೊಳ್ಳೋದಕ್ಕಿಂತ ಭಗವಂತನಲ್ಲಿ ಹೋಗಿ ನಮ್ಮ ನಮ್ಮ ಕಷ್ಟಗಳನ್ನು ಹೇಳಿಕೊಂಡು ಈ ಥರ ಪರಿಹಾರವನ್ನು ಮಾಡೋದ್ರಿಂದ ಒಂದಲ್ಲ ಒಂದು ರೀತಿ ಖಂಡಿತ ನಿಮಗೆ ದಾರಿ ಸಿಕ್ಕೇ ಸಿಗುತ್ತೆ ಅಂತ ಹೇಳ್ತೀನಿ.
ನಾನು ಇದು ಮೊದಲನೇ ಪೂಜೆ ನಿಮಗೆ ಹೇಳ್ತಾ ಇರೋದು. ನೀವು ದಯವಿಟ್ಟು ನನಗೆ ನಿಮ್ಮ ಸಹಕಾರ ಹೀಗೆ ನನಗೆ ಕೊಟ್ಟರೆ ಖಂಡಿತ ನಾನು ನಿಮಗೆ ಇನ್ನೂ ಅನೇಕ ಪೂಜೆಗಳನ್ನು ತಿಳಿಸ್ತಾ ಹೋಗ್ತೀನಿ ಅಂತ ಹೇಳ್ತಾ, ವಾರಾಹಿ ತಾಯಿಯ ಆಶೀರ್ವಾದ ನಿಮ್ಮ ನಿಮ್ಮ ಕುಟುಂಬಕ್ಕೆ ಸಿಗಲಿ ಅಂತ ಬೇಡ್ಕೊಳ್ತಾ, ಒಳ್ಳೆಯದಾಗಲಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಧನ್ಯವಾದ.